ಇವತ್ತಿನ ದಿನ ರಾಮದುರ್ಗ ತಾಲೂಕಿಂದ ನಾನು DCC ಬ್ಯಾಂಕಿನ ಚುನಾವಣೆಗೆ ನಿಂತಿದ್ದೆ. ಕಾರಣಾಂತರಗಳಿಂದ ಮತ್ತು ವೈಯಕ್ತಿಕ ಕಾರಣದಿಂದ ಇವತ್ತಿನ ದಿನ ನಾನು ನಾಮಪತ್ರವನ್ನು ಹಿಂದೆ ಪಡೆದಿದ್ದೆ.
ಏನ್ ಸರ್, ಏನ್ ಸರ್ ರೀಸನ್, ಏನ್ ಕಾರಣ
ಏನು ನಮ್ಮ ವೈಯಕ್ತಿಕ ಕಾರಣ ಇರ್ತಾರೆ, ಮುಂದೆ ರೀಶಫಲ್ ಗೀಶಫಲ್ ಆಗ್ತಾ ಇರ್ತದೆ. ಆಮೇಲೆ ಅದಾಗ ಅಕಸ್ಮಾತ್ ಹೆಚ್ಚು ಕಡಿಮೆ ರಿಸಲ್ಟ್ ಆದರೆ DCC ಬ್ಯಾಂಕೇ ಸೋತಾನೆ ಮಂತ್ರಿ ಯಾಕೆ ಮಾಡೋದು ಅಂತ ಕಾರಣನೂ ಬರ್ಬೋದು. ಆ ದೃಷ್ಟಿಯಿಂದ ಯಾವುದಕ್ಕೂ ಅದಕ್ಕೆಲ್ಲ ಆಸ್ಪದ ಕೊಡಬಾರ್ದು.
ಅಂದ್ರೆ ಈ
ಸಚಿವ ಸ್ಥಾನದ ಆಕಾಂಕ್ಷೆ,
ಈಗ ಯಾರಿಗೆ ಸಪೋರ್ಟ್ ಮಾಡ್ತೀರಿ ಸರ್ ಈಗ?
ಯಾರು ಸಪೋರ್ಟ್ ಮುಂದಿನ ದಿನದಾಗ ಹೇಳ್ತೀನಿ, ಇನ್ನೂ ಟೈಮ್ ಇದೆ, ಇನ್ನೂ 8 ದಿನ.
ಅಲ್ಲ, ಸೋಲಿನ ಭೀತಿಯಿಂದ ವಾಪಸ್ ತಗೊಂಡ್ರ ಸರ್?
ಅಲ್ಲ, ಉಸ್ತುವಾರಿ ಸಚಿವರು ಬೇರೆ ಯಾವುದೋ ಕಾರಣಕ್ಕೆ ಕೂತಿದ್ರು, ಬೇರೆ ಏನೋ ಕೆಲಸ ಇತ್ತು.
ಆದ್ರೆ ಅವರು
ಸರ್
ಅಲ್ಲ, ಅದೇ ಅದಕ್ಕೆ ಅವ್ರು
ಮನವೊಲಿಸಿದ್ರ ಅಂತ ತಮ್ಮನ್ನ
ಸರ್ ಅಂದ್ರೆ ಸೋಲಿನ ಭಯದಿಂದ ಏನಾದ್ರು
ಸತೀಶ್ ಜಾರಕಿಹೊಳಿ ಹತ್ರ ನಾನು ಈ ವಿಚಾರ ಮಾತಾಡಿಲ್ಲ. ಬೇರೆ ಏನೋ ನಮ್ಮ ರಾಮದುರ್ಗ ತಾಲೂಕುದು ಗೊಡ್ಸಿದ್ದು ಯಾವುದೋ ಒಂದು ಪ್ರಾಬ್ಲಮ್ ಇತ್ತು, ಅದಕ್ಕೆ ಮಾತಾಡ್ಕೋಸ್ಕರ ಕೂತಿದ್ವಿ.
ಸರ್, ಸೋಲಿನ ಭೀತಿಯಿಂದ ವಾಪಸ್ ತಗೊಂಡ್ರು ಅನ್ನುವಂತ ಚರ್ಚೆ ಆಗ್ತಾ ಇದೆ ಸರ್ ರಾಜಕಾರಣ.
ಸೋಲಿನ ಭೀತಿ ಇಲ್ಲೇ ಇಲ್ಲ. ಈಗ ಸೋಲಿನ ಭೀತಿ ನನಗೆ ಇಲ್ವೇ ಇಲ್ಲ. ಸೋಲಿನ ಭೀತಿ ಮಖ ಹಿಂಗೆ ಇರ್ತಾ ಇತ್ತು ನಮ್ಮದು. ಚೆನ್ನಾಗಿ ನಗ್ನಗ್ತಾನೆ ಇದ್ದೀನಿ, ಭಾಳ ಖುಷಿಯಾಗಿದ್ದೀನಿ ನಾನು. ಇವಾಗ ಈ ಕ್ಷಣದಿಂದ ನಾನು tension free, I am very happy.
ಅಲ್ಲ, ಈ
ಅಲ್ಲ, ಯಾಕೆ ನಾಮಪತ್ರ ಸಲ್ಲಿಕೆ ಮಾಡಿದ್ರಿ, ಯಾಕೆ ವಾಪಸ್ ತಗೊಂಡ್ರಿ ಗೊತ್ತಾಗ್ಲಿಲ್ಲ ಸರ್.
ಅದೇ ಕಾರಣಾಂತರಗಳು ಈಗ ರಾಜಕೀಯ ಒಳಗೆ ಬೇಕಾದಷ್ಟು ಕಾರಣ ಇರ್ತಾವೆಲ್ಲ, ನಿಮಗೆಲ್ಲ ಹೇಳಕ್ಕೆ ಹೋಗಲ್ಲ. ಹೇಳ್ಬಿಟ್ರೆ ಆಮೇಲೆ ಮತ್ತೆ ಬೇರೆ ಬೇರೆ ಏನಾರು
ಸರ್, ಈಗ ನೀವು ಯಾದವಾಡ ಅವ್ರ ಜೊತೆ ಅಡ್ಜಸ್ಟ್, ಸರ್, ಯಾದವಾಡ ಅವ್ರ ಜೊತೆ ನೀವು ಕಾಂಪ್ರಮೈಸ್ ಅಂದ್ರೆ ಇಬ್ರು ಹೊಂದಾಣಿಕೆ ಆಗಿದ್ದೀರಿ ಅಂತ.
ಹೊಂದಾಣಿಕೆ ಆಯ್ತಾ
ಅಂತ ಹಂಗೆ ತಿಳ್ಕೊಳ್ಳಿ. ಏನಂತ ಹಂಗೆ ತಿಳ್ಕೊಂಡ್ರೆ ಆಯಿತು, ತಿಳ್ಕೊಂಡಿದ್ರೆ ಆಯಿತು.
ಅಥವಾ ಸಚಿವ ಸ್ಥಾನ ಸಲುವಾಗಿ ಇದನ್ನ ಮಾಡಿದ್ರ ಸರ್? ಸಚಿವ ಸ್ಥಾನ ಸಲುವಾಗಿ.
ಸಚಿವ ಸ್ಥಾನಕ್ಕಾಗಿ
ಆ ಸಚಿವ ಸಂಪುಟ ಇದೆ. ಆ ಟೈಮ್ನಾಗ ನಾವು ಈ ಚುನಾವಣೆಗೆ ರಿಸ್ಕ್ ತೊಗೊಂಡು ಸ್ವಲ್ಪ ಹೆಚ್ಚು ಕಡಿಮೆ ನಮ್ಮ ಆಗದೆ ಇರೋರಲ್ಲ, ಅವ್ನು DCC bank ಸೋತಿದ್ದಾನ್ರಿ, ಅವ್ನಿಗೆ ಯಾಕೆ ಮಿನಿಸ್ಟ್ರಿ ಕೊಡೋದು ಅಂತ ಅಪಾದನೆ ಬೇರೆ ಹೊರಸ್ತಾರೆ. ಅದಕ್ಕೆ ಮುಂದಾಲೋಚನೆ
ಅಂದ್ರೆ ನಿಮ್ಮನ್ನು ಸೋಲಿಸ್ಬೇಕಂತ ಏನಾದ್ರು ರಣತಂತ್ರ ಆಗಿತ್ತ ಸರ್ ಇಲ್ಲಿ?
ಮಾಡಿ
ಅಂದ್ರೆ ಸಚಿವ ಸಂಪುಟ ವಿಸ್ತರಣೆ ಆಗೋದು ಖಚಿತ ಸರ್ ರಾಜ್ಯದಲ್ಲಿ.
ಆಗುತ್ತೆ ಎಲ್ಲ ಹೈಕಮಾಂಡ್ ಬಿಟ್ಟಿದ್ದು, ಸಿದ್ದರಾಮಯ್ಯ ಬಿಟ್ಟಿದ್ದು. ಆದಾಗ ನಾನಂತೂ ಇರ್ತೀನಿ
ಅಲ್ಲ ಸರ್, ನಿಮ್ಮನ್ನು ಸೋಲಿಸ್ಬೇಕಂತ ಏನಾದ್ರು ವಿರೋಧಿಗಳು
ಅಲ್ಲ, ಈ ಸಲ.
ನಿಮ್ಮ ಪಕ್ಷದವ್ರು?
ರಣತಂತ್ರ ಹೆಣದಿದ್ರ ಇಲ್ಲಿ?
ನೋಡ್ರಿ. ಒಬ್ಬರು ನನಗೆ ಸೋಲ್ಸ್ಬೇಕಂತ ಅವ್ರು ಸೋಲ್ಸ್ಬೇಕು, ನಾವು ಅದೆಲ್ಲ ಬೇಕಾದಷ್ಟು ವಿದ್ಯಮಾನ ನಡೀತಾನೆ ಇರ್ತಾರೆ ರಾಜಕೀಯ ಒಳಗೆ. ಸೋಲಿಸ್ಬೇಕು ಅಂತ ಬೇಕಾದಷ್ಟು ಜನ ಪಿತೂರಿ ಮಾಡ್ತಾ ಇರ್ತಾರೆ. ಅದಕ್ಕೆ ಆ ಪಿತೂರಿಗೆ ಯಾಕೆ ನಾವು ಬಲಿ ಪರೀಕ್ಷೆ ಆಗ್ಬೇಕು? ನಮ್ಮ ಹುಷಾರು ನಾವಿರ್ಬೇಕು.
ಯಾವ ಖಾತೆ ಕೊಡ್ತೀನಿ, ಯಾವ ಖಾತೆಗೆ ಬಿಡಿಗಿಟ್ಟಿದ್ದೀರಾ ಸರ್?
ಯಾವ ಖಾತೆಗಿದ್ದ ಮಂತ್ರಿ ಮಾಡೋ ಸಾಕು, ಆಮೇಲೆ ಖಾತೆ ನೋಡ್ಕೊಳ್ಳೋದು.